Hi friends, welcome back to my channel Super Royal with Very Healthy. ಇವತ್ತು ನಾನು ಕಪ್ಪು ಉದ್ದಿನಕಾಳಲ್ಲಿ ಸಿಹಿ ಉಸ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಮೆಚೂರ್ ಆಗಿರೋರಿಗೆ ಮಾಡಿಕೊಡ್ತಾರೆ ಜಾಸ್ತಿ. ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇದನ್ನು ಆದಷ್ಟು ಕಪ್ಪು ಉದ್ದಿನಕಾಳಲ್ಲೇ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ನಾನು ಒಂದು ಕಾಲು ಕೆ ಜಿಯಷ್ಟು ಮಾಡ್ತಾಯಿದ್ದೀನಿ. ಅದರಲ್ಲಿ ಕಾಲು ಕೆ ಜಿ ಕಾಳನ್ನು ನಾನು ನೈಟೇ ನೆನೆಸಿಟ್ಟಿದ್ದೆ, ಅದು ನೆಂದಿದೆ. ಅದನ್ನು ವಾಶ್ ಮಾಡಿ ಮತ್ತು ಅದನ್ನು ಕುಕ್ಕರ್ ಲಿಡ್ ಹಾಕಿ ನೀರು ಹಾಕಿ ಒಂದು ಟೂ ವಿಷಿಲ್ ಕುಗ್ಸ್ಕೊತೀನಿ. ಅಷ್ಟರಲ್ಲಿ ಬೇರೆ ಸಪ್ರೇಟು ಬಾಣಲೀಲಿ ಒಂದು ಅರ್ಧ ಅಚ್ಚು ಇಲ್ಲ ಒಂದು ಸಣ್ಣದು ಬೆಲ್ಲ, ಅಚ್ಚು ಬೆಲ್ಲ ಬರುತ್ತಲ್ಲ, ಅದು ಒಂದು ಅಚ್ಚು ಬೆಲ್ಲ ತೊಗೊಂಡ್ರೆ ಸಾಕು. ಅದನ್ನು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಪಾಕ ತೆಕ್ಕೋಬೇಕು. ಪಾಕ ಅಂದರೆ ಬೆಲ್ಲ ಕರಗುವಷ್ಟು ಮಾತ್ರ, ಜಾಸ್ತಿ ಪಾಕ ತೆಗಿಬಾರ್ದು. ಬೆಲ್ಲ ಕರ್ಗಿದ ಮೇಲೆ ನೋಡಿ, ಅದು ಬೇಯಿಸಿರೋ ಉದ್ದಿನ ಕಾಳನ್ನು ಆ್ಯಡ್ ಮಾಡ್ಕೋಬೇಕು. ನೀರನ್ನ ಸಪ್ರೇಟ್ ಸೋಸ್ಕೊಂಡು ಬರೀ ಕಾಳು ಮಾತ್ರ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಮೇಲೆ ತಿರುಗಿಸ್ತಾ ಇರಬೇಕು. ಆವಾಗ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ಅಂದರೆ ಚಿಕ್ಕ ಸ್ಪೂನಲ್ಲಿ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಣ ಕೊಬ್ಬರಿನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ಕೊಬ್ಬರೀಲಿ ಅರ್ಧ ಕೊಬ್ಬರಿ ಮಾಡ್ಕೊ ಕಟ್ ಮಾಡಿಕೊಂಡು ಅದರಲ್ಲೂ ಒಂದು ಕಾಲು ಭಾಗ ಕೊಬ್ಬರಿ ಅಷ್ಟನ್ನ ನಾನು ತುರಿದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ನಿಮಗೆ ಯಾವ ಥರ ಬೇಕೋ ಆ ಥರ ಆ್ಯಡ್ ಮಾಡ್ಕೊಬೋದು. ಅದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ನೆಕ್ಸ್ಟು ಅದಕ್ಕೆ ನಾನು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಆ್ಯಡ್ ಮಾಡಿಕೊಂಡ್ರೆ ಈ ಥರ ಇರುತ್ತೆ. ಇದು ಸುಮ್ಮನೆ ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಮಾಡಿಕೊಡ್ಬೇಕು. ಹೆಣ್ಮಕ್ಳಿಗೆ ಜಾಸ್ತಿ ಮೆಚ್ಯೂರ್ ಆಗಿರೋ ಟೈಮಲ್ಲಿ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.